ಮಾಡಿ ಮತ್ತು ಇದು ಬಿಜೆಪಿಯವರು ರಾಜಕಾರಣ ಮಾಡ್ತಾ ಇದ್ದಾರೆ. ನಮ್ದೆಲ್ಲ ಸಚಿವರು ಅದಕ್ಕೆ ಉತ್ತರ ಕೊಡಬೇಕು, ಎಲ್ಲ ಖಂಡನೆ ವ್ಯಕ್ತಪಡಿಸಬೇಕು ಬಿಜೆಪಿ ಆರೋಪ.
ನೋಡಿ, ಒಂದನೇದು ಇದು ಜಾತಿ ಗಣತಿ ಅಲ್ಲ,
ಸರಿ ಈ ಕಡೆ, ಸರಿ ಈ ಕಡೆ.
ಇದು ಸಾಮಾಜಿಕ, ಶೈಕ್ಷಣಿಕ
ಶೈಕ್ಷಣಿಕ ಸಮೀಕ್ಷೆ
ಮತ್ತು ಭಾಗಶಃ ಆರ್ಥಿಕ ಸರ್ವೆ, ಇದು
ಸಮ್ ಸಮೀಕ್ಷೆ.
ಸಮೀಕ್ಷೆ. ಇದು ಬಹಳಷ್ಟು ಜನ ಇದನ್ನು ಜಾತಿ ಗಣತಿ ಅಂತ ತಿಳ್ಕೊಂಡಿದ್ದಾರೆ. ಇದು ಮಾಡುವಾಗ ಸ್ವಾಭಾವಿಕವಾಗಿ ಜಾತಿ ಬಂದೇ ಬರ್ತದೆ, ಇಲ್ಲ ಅಂತಲ್ಲ. ಆದರೆ ಜಾತಿ ಗಣತಿ ಮಾಡುವಂಥದ್ದು ಕೇಂದ್ರ ಸರ್ಕಾರ. ನಾವು ಇವತ್ತು ಎಲ್ಲಿ ಸಾಮಾಜಿಕ ಪರಿಸ್ಥಿತಿ ಏನಿದೆ, ಆಮೇಲೆ ಶೈಕ್ಷಣಿಕ ಪರಿಸ್ಥಿತಿ ಏನಿದೆ ಎಲ್ಲ ಸಮುದಾಯಗಳದ್ದು ಮತ್ತು ಆರ್ಥಿಕ ಸಮ ಎಷ್ಟಿದೆ, ಅದಕ್ಕೆ ಮಾರ್ಕ್ಸನ್ನು ಕೊಟ್ಟು ಅವರವರ ಹಿಂದುಳುವಿಕೆ ಏನಿದೆ ಅದನ್ನು ಗುರುತಿಸಿ ಸೂಕ್ತವಾದಂಥ ಅವರಿಗೆ ಮೀಸಲಾತಿಯನ್ನು ಕೊಡಬೇಕು, ಸೌಲಭ್ಯಗಳು ಕೊಡಬೇಕು ಅಂತ ತಿಳ್ಕೊಂಡು ಮಾಡಿರುವಂಥದ್ದು.
ಸರಿ ಈ ಕಡೆ.
ಹೀಗಾಗಿ ಇದನ್ನು ಭಾಳ ಜನ ಇದನ್ನು ಜಾತಿ ಗಣತಿ ಜಾತಿ ಗಣತಿನೇ ಅಂತ ತಿಳ್ಕೊಂಡು ಹೋಗಿದ್ದಾರೆ. ಎರಡನೇದಾಗಿ ಇವತ್ತು ದಿವಸ ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ. ನಾನು ನಿನ್ನೆ ನೋಡಿದೆ, ಯಾಕೆ ನಾನು ನಿನ್ನೆ ಆ ಕ್ಯಾಬಿನೆಟ್ ನಂತರ ನಾನು ಇನ್ನೊಂದು ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮಕ್ಕೆ ನಾನು ಫೆಡರೇಷನ್ ಆಫ್ ಹೋಟೆಲ್ ಅಸೋಸಿಯೇಷನ್ ಈ ಕಾರ್ಯಕ್ರಮಕ್ಕೆ ನಾನು ಹೋದೆ. ಮಾಧ್ಯಮದಲ್ಲಿ ಬರ್ತಾ ಇತ್ತು, ಕೆಲವೊಂದು ಮಾಧ್ಯಮದಲ್ಲಿ ಇವತ್ತು ಎಮ್ ಬಿ ಪಾಟೀಲ್ರ ರೋಷ ರೋಷ ಗುದ್ದಿದ್ರು, ಹಾಳೆಯನ್ನು ಟೇಬಲ್ ಗುದ್ದಿದ್ರು, ಹಾಳೆಯನ್ನು ಕಿತ್ತಿದ್ರು, ಇದು ಮಾಡಿದರು, ಹಾಗೆ ಹೇಗೆ ಮುಖ್ಯಮಂತ್ರಿಗಳೇ ಸುಳ್ಳು ಸತ್ತು ಇದು ಮಾಡಿದರು ಅಂತ ಗಾಬರಿ ಆದರು, ಹಾಗೆ ಹೀಗೆ.
ಟೇಬಲ್ ಗಾಬರಿ ಆದರು.
ಇದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂಥದ್ದು. ಸೌಹಾರ್ದಯುತವಾಗಿ ಚರ್ಚೆ ಆಗಿದೆ, ಇವತ್ತು ಸೌಹಾರ್ದಯುತವಾಗಿ ಚರ್ಚೆ ಆಗಿದೆ. ಯಾವ ಅಲ್ಲಿ ಏನೇನು ಸಮಸ್ಯೆಗಳದರಲ್ಲಿದ್ದಾವೆ, ಏನೇನು ತಪ್ಪು ಗ್ರಹಿಕೆ ಜನರಲ್ಲಿದೆ, ಸಮಸ್ಯೆಗಳಿದಾವೆ, ಇದೆಲ್ಲವನ್ನ ಕೂಡ ಚರ್ಚೆಯನ್ನು ಬಹಳ ಸೌಹಾರ್ದಯುತವಾಗಿ ಎಲ್ಲರೂ, ನಾನಾಗಲಿ, ಡಿ ಕೆ ಶಿವಕುಮಾರ್ ಅವರಾಗಲಿ, ಈಶ್ವರ್ ಖಂಡ್ರೆ ಅವರಾಗಲಿ, ಸಂತೋಷ್ ಲಾಡ್ ಅವರಾಗಲಿ, ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಅಂಥವ್ ರೀತಿ ಯಾವುದೇ ಕೂಡ ಅಲ್ಲಿ ಇವತ್ತು ಏರು ದನಿಯಲ್ಲೇ ಆಗಲಿ ಅಥವಾ ಟೇಬಲನ್ನು ಗುದ್ದುವುದಾಗಲಿ ಅಥವಾ ಕಾಗದವನ್ನು ಇದು ಮಾಡುವಂಥದ್ದು ಯಾವುದು ಕೂಡ ಅದು ಯಾರು ನಿಮ್ಗೆ ಹೇಳ್ತಾರೋ ಗೊತ್ತಿಲ್ಲ.
ಟೇಬಲ್ ಕುಟ್ಟೋದು.
ಆಮೇಲೆ ಎಷ್ಟು ಒಂದು ಇದನ್ನ ಹೇಳ್ಬಿಡ್ತೀನಿ, ಮಲ್ಲಿಕಾರ್ಜುನ್ ಅವ್ರು ಹೀಗೆ ಮಾತಾ, ಮಲ್ಲಿಕಾರ್ಜುನ್ ಕ್ಯಾಬಿನೆಟ್ಗೆ ಬಂದಿಲ್ಲ ನೀನು.
ಎಸ್ ಎಸ್
ಎಸ್ ಎಸ್ ಮಲ್ಲಿಕಾರ್ಜುನ್ ಏನು ಕ್ಯಾಬಿನೆಟ್ನಾಗಿಲ್ಲ, ಎಸ್ ಎಸ್ ಮಲ್ಲಿಕಾರ್ಜುನ್ ಹಿಂಗೆ ಮಾತಾಡಿದ್ರು ಅಂತ. ಅರೆ ಕ್ಯಾಬಿನೆಟ್ನಾಗೆ ಇಲ್ಲ ಅವರು, ಅವರು ರಜಾ ಇದು ಮಾಡಿದ್ರು.
ಕಲ್ ಕಲ್ಪನೆಯಲ್ಲಿ ಸುದ್ದಿಯಾಗಿ.
ಅಂದ್ರೆ ಏನೇನು ಕಲ್ಪನೆ ಮಾಡ್ತೀರಿ? ಒಂದು ದಿವಸ ಯಾರು ಕ್ಯಾಬಿನೆಟ್ಗೆ ಇಲ್ಲಾರ್ದವ್ರ ಹೆಸರು ಹಾಕ್ತೀರಿ ನೀವು. ಮತ್ತು ಮುಖ್ಯಮಂತ್ರಿಗಳು ಕೂಡ ಎಲ್ಲವನ್ನ ತಾಳ್ಮೆಯಿಂದ ನಾವೆಲ್ಲರೂ ಅತ್ಯಂತ ಜವಾಬ್ದಾರಿಯುತವಾಗಿ ನಾವು ಅವರಿಗೆ ಹೇಳಿದ್ದೀವಿ. ಕೆಲವೊಂದು ಗೊಂದಲಗಳಿದ್ದಾವೆ, ಕೆಲವೊಂದು ತಪ್ಪು ಗ್ರಹಿಕೆಗಳಿವೆ, ಎಲ್ಲನೂ ಕೂಡ ಇದು ಆಗಬೇಕು, ಅನವಶ್ಯಕವಾಗಿದ್ದು ಎಲ್ಲವನ್ನೂ ನಾವು ಹೇಳಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತೆ ಎಲ್ಲ ಒಂದು ಆರು ಸಚಿವರು ಕುಂಡಿಸಿ ಒಂದು ಸಭೆಯನ್ನು ಕೂಡ ಮಾಡ್ ಮಾಡಲಿಕ್ಕೆ ಹೇಳಿ ಗೊಂದಲವನ್ನು ಪರಿಹಾರ ಮಾಡುವಂಥದ್ದಾಗಿದೆ. ಇನ್ನು ಮುಂದೆ ಹೋಗ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂದರೆ, ಇವತ್ತು ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರ ರಜೆ ಇರ್ತದೆ. ಮತ್ತು ಎರಡನೇದಾಗಿ ಮುಂದೆ ನಮ್ಮ ಚುನಾವಣೆಗಳು ಬರ್ತವೆ, ನಾಳೆ ಬಿ ಬಿ ಎಂ ಪಿ, ಜಿಲ್ಲಾ ಪಂಚಾಯತ್, ಅದಕ್ಕೆಲ್ಲನೂ ಕೂಡ ಇದು ಬೇಕಾಗ್ತದೆ ಇವತ್ತೊಂದು ದಿವಸ. ಹೀಗಾಗಿ ಅದನ್ನ ಮುಂದೆ ಹಾಕಿಲ್ಲ. ಆದರೆ ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಬಹುತೇಕ ಇಂಥ ಗೊಂದಲಗಳೇನು ಸೃಷ್ಟಿಯಾಗಿದ್ದಾವೆ ಮತ್ತು ಏನು ತಪ್ಪುಗಳು ಆಗಿದ್ರೂ ಕೂಡ ಅದು ಯಾರು ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ಇರಲಿಲ್ಲ. ಇವತ್ತು ದಿವಸ ನಾವೇ ಹೇಳಿದ್ವಿ ಇವತ್ತು ದಿವಸ ಈ ರೀತಿ ಆಗಿದೆ ಅಂತ, ಹೌದಾ ಅಂತ ಕೇಳಿದ್ರು. ಹೀಗಾಗಿ ಒಂದು ಮಾತು, ನಮ್ಮ ಮುಖ್ಯಮಂತ್ರಿಗಳು ಇದನ್ನು ಎಲ್ಲರಿಗೂ ಕೂಡ ಒಂದು ಒಳ್ಳೇದು ಆಗಬೇಕು ಅಂತ ಬಯಸಿದ್ದಾರೆ ಮತ್ತು ಒಂದು ಒಳ್ಳೆಯದನ್ನು ಮಾಡ್ತೀವಿ. ಈ ಸಮೀಕ್ಷೆ ಮುಖಾಂತರ ರಾಜ್ಯದ ಜನತೆಗೆ ಒಳ್ಳೆಯದನ್ನು ಮಾಡುವಂಥ ಕೆಲಸ ನಮ್ಮ ಮುಖ್ಯಮಂತ್ರಿಗಳಿಂದ, ನಮ್ಮ ಸರ್ಕಾರದಿಂದ ಆಗ್ತದೆ.
ಇಂಡಸ್ಟ್ರಿ ಬೇರೆ ರಾಜ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.
ಹೀಗಾಗಿ ಇದರಲ್ಲಿ ರಾಜಕೀಯ ಮಾಡುವಂಥ ಅವಶ್ಯಕತೆ ಬಿ ಜೆ ಪಿಯವ್ರಿಗಾಗಲಿ ಬೇರೆ ಅವ್ರಿಗಾಗಲಿ ಬೇಕಾಗಿಲ್ಲ. ಇದರಲ್ಲಿ ಇನ್ನ ಏನು ಸ್ಪಷ್ಟತೆ ಬೇಕಾ
ಕೆಲವು ಬಿಜೆಪಿ
ಅಲ್ಲ ಸರ್, ನೀವೀಗ ಬಲವಾಗಿ ಖಂಡಿಸಿದ್ರಿ ಅಂತಂದ್ರೆ ಅಲ್ಲೇನು ಸಭೆಯಲ್ಲಿ ಚರ್ಚೆ ಆಯ್ತು.
ವಿರೋಧ ಮಾಡಿದ್ರಿ.
ಸಭೆಯಲ್ಲಿ ಚರ್ಚೆ ಆದಾಗ ಯಾವ್ಯಾವ ತಪ್ಪುಗಳಿದಾವೆ ಸರಿಪಡಿಸ್ಕೋಬೇಕು?
ನೋಡಿ. ಅದನ್ನ ನಾವು ಕ್ಯಾಬಿನೆಟ್ನಲ್ಲಿ ಗೋಪ್ಯತಾ ಇದು ಮಾಡಿರ್ತೀವಲ್ಲ ನಾವು, ಕ್ಯಾಬಿನೆಟ್ನಾಗೆ ಡಿಸ್ಕಸ್ ಆಗಿ ಬಂದು ಹೊರಗೆ ಹೇಳ್ಬೇಕು.
ಹ್ಞೂ
ಅಲ್ಲ
ಕ್ಯಾಬಿನೆಟ್ ನಿರ್ಣಯಗಳ ಬಗ್ಗೆ ಹೇಳ್ತಾರೆ, ನಿರ್ಣಯ ಆದ್ರೆ ಅದನ್ನು ಚರ್ಚೆ ಮಾಡಿದ್ವಿ, ಬರೀ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ.
ಹಾಂ ಅದೇ.
ಈಗ ಅನೇಕ ಉದಾಹರಣೆಗಾಗಿ ತಗೊಳ್ಳಿ,
ಸರ್ ನಿಮ್ದು
ಕಾಂತರಾಜ್ ಕಮಿಟಿಯಲ್ಲಿ ಒಂದು ಯಾರೋ ಒಬ್ಬರು ಒಂದು ಜಾತಿಯವರು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾರೆ ಅಂತ ತಿಳ್ಕೊಳ್ಳಿ. ಆದರೆ ಅವರು ಅದನ್ನ ಕ್ರಿಶ್ಚಿಯನ್ ಕನ್ವರ್ಟ್, ನನ್ನ ನಾನು ಇಂತಿಂಥ ಜಾತಿಯವನು, ನಾನು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದೆ, ಅದನ್ನೇ ಒಂದು ಜಾತಿ ಅಂತ ಇವತ್ತು ಇದು ಮಾಡಿದ್ರು.
ಸರ್, ಈ ಕಡೆ.
ಅದು ಕ್ರಿಶ್ಚಿಯನ್ ಇದ್ರೆ ಒಂದು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ರೆ ಕ್ರಿಶ್ಚಿಯನ್ರಾಗಿ ಬರ್ತದೆ, ಇಸ್ಲಾಂನ ಕನ್ವರ್ಟ್ ಆಗಿದ್ರೆ ಇಸ್ಲಾಂ ಬರ್ತದೆ, ಲಿಂಗಾಯತ್ನ ಕನ್ವರ್ಟ್ ಆಗಿದ್ರೆ ಲಿಂಗಾಯತ್ರಾಗ ಬರ್ತದೆ, ಹಿಂದೂ ಆಗಿದ್ರೆ ಹಿಂದೂದಾಗ ಬರ್ತದೆ. ಅದರಲ್ಲಿ ಕೌಂಟ್ ಆಗಬೇಕು ಹೊರತು ಅದನ್ನ ಕೆಟಗರಿ ಮಾಡುವಂಥದ್ದು ಕೆಲವೊಂದು ಈ ಎಲ್ಲ ಗೊಂದಲಗಳು ಏನಿತ್ತು ಅದೆಲ್ಲರೂ ಕೂಡ ಇದು ಮಾಡಿದ್ದೀವಿ. ನಮ್ಮ ಲಿಂಗಾಯತರಲ್ಲಿ ಕೂಡ ಅನೇಕ ಉಪ ಪಂಗಡಗಳಿಗೆ ಪರ್ಯಾಯ ಪದಗಳಿದ್ದಾಗ ಅದನ್ನು ಎರಡನ್ನೂ ಕೂಡ ಹಿಂದೂ ಆ ಉಪಜಾತಿ ಹೆಸರು ಬರಬೇಕಾಗ್ತದೆ. ಪರ್ಯಾಯ ಪದಗಳಿಲ್ಲಾರ್ದಾದ್ರೂ ಕೂಡ ಇವತ್ತು ದಿವಸ ಎರಡೆರಡು ಕಡೆ ನೀವು ನಮೂದು ಮಾಡಿದರೆ ಅದಕ್ಕೆ ಗೊಂದಲ ಸೃಷ್ಟಿ ಆಗ್ತದೆ. ನಿನ್ನೆ ಶ್ರೀಗಿರಿ ಸಮಾಜಗಳು ಹೇಳ್ತವೆ, ಒಂದು ಯಾವುದೋ ಒಂದು ಜಾತಿ ಬಗ್ಗೆ ಹೇಳ್ತಾ ಇದ್ರು, ಯಾಕಂದರೆ ಈ ಒಂದು ಶಬ್ದ ಈ ಕಡೆ ಒಂದು ಶಬ್ದ ಈ ಕಡೆ ಹಿಂಗೆಲ್ಲನೂ ಕೂಡ ಆಗಿದಾವೆ. ಅವೆಲ್ಲನೂ ಕೂಡ ಗಮನಕ್ಕೆ ತಂದಿದ್ದೀವಿ. ಇದೆಲ್ಲವೂ ಸರಿ ಹೋಗ್ತದೆ. ಮತ್ತು ಇದು ಜಾತಿ ಗಣತಿ ಅಲ್ಲೇ ಅಲ್ಲ, ಇದು ಒಂದು ಸಮೀಕ್ಷೆ. ಹೀಗಾಗಿ ಯಾರೂ ಆತಂಕ ಪಡುವಂತಹದಿಲ್ಲ. ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲವನ್ನ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಡಿ ಕೆ ಶಿವಕುಮಾರ್ ಆಗಲಿ, ನಾನಾಗಲಿ, ಈಶ್ವರ್ ಖಂಡ್ರೆ ಆಗಲಿ, ಇಡೀ ಕ್ಯಾಬಿನೆಟ್ ಸಹ ನಾವೆಲ್ಲರೂ ಕೂಡ ಜನರಿಗೆ ಒಳ್ಳೆಯದಾಗುವುದನ್ನು ಬಯಸ್ತೇವೆ. ಅವರ ಜನರ ಪ್ರತಿಯೊಬ್ಬರ ಪರಿಸ್ಥಿತಿ ಗೊತ್ತು ಗೊತ್ತಾಗಬೇಕಲ್ಲ. ನಮ್ಮ ಲಿಂಗಾಯತರಲ್ಲೂ ಬಡವರು ಇದ್ದಾರೆ, ಎಲ್ಲ ಜಾತಿಯಲ್ಲಿಗಳು ಬಡವರು ಇದ್ದಾರೆ. ಆಲ್ಮತ ಇರ್ಬೋದು, ಎಸ್ ಟಿ ಯಲ್ಲಿರ್ಬೋದು, ಎಸ್ ಸಿ ಯಲ್ಲಿರ್ಬೋದು, ಎಲ್ಲ ಹಿಂದೂ ಕಮಿಟಿಯಲ್ಲಿ ಒಕ್ಕಲಿಗರಿರ್ಬೋದು, ಎಲ್ಲದರಲ್ಲಿ ಕೂಡ ಬಡವರು ಇದ್ದಾರೆ. ಅವರಿಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ತಿಳ್ಕೊಂಡು ಈ ಒಂದು ಸಮೀಕ್ಷೆ ಆಗ್ತಾ ಇದೆ. ಇದನ್ನ ಜಾತಿ ಗಣತಿ ಅಂತ ತಿಳ್ಕೊಂಡು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಇವರು ತುಳು ಸಹ ಗೂಬೆ ಕುಂಡ್ರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಎಷ್ಟು ಇದರಲ್ಲಿ ಇವತ್ತು ಸಹ ಭಾಗವಹಿಸಿಲ್ಲ ಇದನ್ನ, ಯಾಕಂದ್ರೆ ಅವ್ರಿಗೆ ಬಿಟ್ಬಿಟ್ಟಿದ್ದಾರೆ ಅಂದ್ರೆ ಅವ್ರು ಕೆಲವೊಂದು ವಿಚಾರಗಳು ಗೊತ್ತೇ ಇರಲಿಲ್ಲ. ನಾವು ಹೇಳಿದ್ರೆ ಹೌದಾ ಹಿಂಗಾಗಿದೆಯಾ ಅಂತ ಕೇಳಿದ್ರು. ನಾವು ಹೇಳಿದ ಮ್ಯಾಗ ಅವ್ರು ತಂದ್ರೆ ಏ ಹಾಗಿದ್ರೆ ಸರಿಪಡಿಸ್ಬೇಕು ಅಂತೇಳಿ.
ಸೊ ಹೀಗಾಗಿ ಇದು ಇಲ್ಲಿಗೆ ನಿಲ್ಲಬೇಕು, ಸಮೀಕ್ಷೆ ಆಗ್ತದೆ, ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತೀವಿ.
ಸರ್
ಅಂದ್ರೆ ಸರ್ ಈಗ ಯಾವಾಗ ಸಮೀಕ್ಷೆ ಆಗುತ್ತೆ ಸರ್? ನಮಗೇನು ಎಲ್ಲಿವರೆಗೂ ಸರಿಪಡಿಸ್ ಹಾಂ
ಇಪ್ಪತ್ತೆರಡನೇ ತಾರೀಕು ಚಾಲೂ ಆಗ್ತದೆ, ಅಕ್ಟೋಬರ್ ಏಳಕ್ಕೆ ಮುಗೀತದೆ.
ಅಲ್ಲ ಸರ್, ಅಷ್ಟೊಳಗೆ ಇದನ್ನೆಲ್ಲ ಸರಿಪಡಿಸ್ಕೋಬೇಕು. ಈಗ ನೀವೆಲ್ಲ ಏನು ಸೂಚನೆ?
ಆ ಕೆಲವೊಂದು ನಿನ್ನೆ ನಿರ್ದೇಶನ ಕೊಟ್ಟಿದೆ, ಸರಿ ಆಗ್ತದೆ ಎಲ್ಲನೂ ಕೂಡ.
ಎಸ್
ಸರ್ ಈಗ ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಆಗ್ತಾ ಇದೆ ಸರ್. ವೀರಶೈವ ಲಿಂಗಾಯತ ಏಕತಾ ಸಮಾವೇಶ
ಆಗ್ಲಿಲ್ಲ, ಎಲ್ಲರಿಗೂ ಹಕ್ಕಿದೆ. ಅವರವರ ಇದನ್ನ ಇದು ಇವತ್ತು ದಿವಸ ಸ್ವಾತಂತ್ರ್ಯ ಅದ, ಧಾರ್ಮಿಕ ಸ್ವಾತಂತ್ರ್ಯ ಅದ, ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ಅದ, ಎಲ್ಲರಿಗೂ ತಮ್ಮ ತಮ್ಮ ಇದನ್ನ ಇದು ಮಾಡುವಂಥ ಹಕ್ಕಿದೆ. ಯಾರಿಗೆಲ್ಲ ಹೇಳಿ, ನಿಮಗೂ ಇದೆ. ನಿಮಗೆ ಜಾಸ್ತಿ ಸ್ವಾತಂತ್ರ್ಯ ಅದ, ಪತ್ರಿಕಾ ಸ್ವಾತಂತ್ರ್ಯ.
ಸರ್ ಈಗ ಸರ್ ಈಗ bank
ನೀವೇನು ಬೇಕಾದ್ರೂ ಬರಿಬೋದು, ನೀವು
ಸರ್ ಬಾಳ ಮುಸ್ತಾಕ ಸರ್
ಹೇಳ್ಬೋದು.
sir Chadchan S B I bank ದರೋಡೆ ಆಗಿತ್ತು.
ಹೆಸರು.
ಈಗ ಆಲ್ರೆಡಿ ಒಂದು ಮೂಟೆ ಕೂಡ ಸಿಕ್ಕಿದೆ ಸರ್. ಬಂದು
ಈಗ ನೋಡಿ, ಒಂದು ನಾನು ಈಗ ಜಿಲ್ಲಾ ಇವತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಈಗ ಮಾತನಾಡಿದ್ದೀನಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಮಾತಾಡಿದ್ದೀನಿ. ಅವರು ಬಂದು ಈಗ ನನಗೆ ಬ್ರೀಫಿಂಗ್ ಮಾಡಿದ್ರು. ಅವರು ನಾವು ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆಗ್ತಿತ್ತು, ಸಂಸದರು ಬರ್ತಿದ್ರು, ಒಟ್ಟಿಗೆ ಕಾರ್ನಲ್ಲಿ ಬಂದು ಅದನ್ನೆಲ್ಲನೂ ಕೂಡ ಬ್ರೀಫ್ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ಮೊನ್ನೆನೂ ಕೂಡ ನಿರಂತರವಾಗಿ ನನ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ಇದು ಎರಡನೇ ಸಂದರ್ಭದಲ್ಲಿ, ಒಂದನೇ ಸಲ ಇವತ್ತಿನ ದಿವಸ ಮನಗೂಳಿಯಲ್ಲಿ ಆಯಿತು, ಇದು ಎರಡನೇದಾಯಿತು. ಈ ಬ್ಯಾಂಕ್ಗಳದ್ದು ಇವತ್ತಿನ ದಿವಸ ನಿರ್ಲಕ್ಷ್ಯತನ ಭಾಳ ಇದೆ. ಅವರು standard operation procedures S O P ಏನಿದೆಯಲ್ಲ ಅದನ್ನು ಪಾಲಿಸದೆ ಮಾಡ್ತಾರೆ. ಅದಕ್ಕೆ ಬ್ಯಾಂಕ್ ಲೀಡ್ ಬ್ಯಾಂಕನ್ನು ಮತ್ತು ಎಲ್ಲ ಬ್ಯಾಂಕರ್ಸ್ ಮೀಟಿಂಗನ್ನು ಇವತ್ತು ದಿವಸ ಅವರು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿರ್ ಇಷ್ಟೆಲ್ಲ ಜನರ ಹಣ ಇವತ್ತಿನ ದಿವಸ ಅಲ್ಲಿದೆ, ರೈತರ ಹಣ, ಬಡವರ ಹಣ ಎಲ್ಲನೂ ಕೂಡ ಬಂಗಾರ ಆಗಲಿ, ಅದನ್ನು ಸಂರಕ್ಷಿಕೊಳ್ಳೋದು, ಸುರಕ್ಷತೆ ಕೊಡೋದು ಅವ್ರ ಕರ್ತವ್ಯ ಇವತ್ತು ದಿವಸ. ಪದೇ ಪದೇ ನಾವು ಇದು ಇದೇ ರೀತಿ ದರೋಡೆ ಆಗೋದು, ಪಾಪ ಮತ್ತು ಪೊಲೀಸರ ಮೇಲೆ ಒತ್ತಡ, ಇದೇ ಕೆಲಸ ಮಾಡೋದು ಕೊಟ್ಟಿರ್ಬೇಕಾಗ್ತದೆ. ಅದಕ್ಕೆ ಅವ್ರಿಗೂ ಕೂಡ ಜವಾಬ್ದಾರಿ. ಅಲ್ಲಿ ಸೂಕ್ತವಾಗಿ ಇವತ್ತು ದಿವಸ ಅಲ್ಲಿ ಗಾರ್ಡ್ಸ್ ಇರಬೇಕು, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ನಲ್ಲಿ ಏನೇನು ಇದು ಮಾಡಬೇಕು ಅಂತ ಇದೆಯಲ್ಲ ಅದನ್ನೆಲ್ಲ ಪಾಲನೆ ಮಾಡಬೇಕು.
ಭದ್ರತೆ
ಇರ್ಲಿಕ್ಕಂದ್ರೆ ನಾವು ಆ ಬ್ಯಾಕ್ ಫಸ್ಟ್ ಇವತ್ತು ದಿವಸ ಆ ಬ್ಯಾಂಕರ್ಸ್ ಮೇಲೆ ಕ್ರಮ ಕೈಗೊಳ್ಬೇಕಾಗ್ತದೆ.
ಇಲ್ಲಿ ಇಲ್ಲಿ
ಈಗ ಮನಗೂಳಿಯಲ್ಲಿ ಆಗಿದ್ದು ಹಂಗೆ, ಆಮೇಲೆ ಇಲ್ಲಿ ಸೆಕ್ಯೂರಿಟಿಗೆ ಬೇರೆ ಕೆಲಸ ಹಚ್ಚಿದಾರಂತ,
ಮ್ಯಾನೇಜ್ ಜೆರಾಕ್ಸ್ ಮಷಿನ್
ಜೆರಾಕ್ಸ್ ಮಾಡಲಿಕ್ಕೆ
ಜೆರಾಕ್ಸ್ ಮಾಡಕ್ಕೆ ಹಚ್ಚಿದಾರಂತ ಒಳಗಡೆ ಇದಂತ.
ಒಳಗಡೆ ಇದ್ದ ಸರ್ ಅವ್ರು.
ಸರ್. ಅಲ್ಲೆಲ್ಲ ಸರ್ ಬಹುತೇಕ ಎಲ್ಲ ಕಡೆನೂ ಏನು ಅಂತಂದ್ರೆ ಇದೇ ಸರ್ ಕೆಲಸ.
ಅದಕ್ಕೆ ಈಗ ಈಗ ನಾಳೆ
ಅವರೇ ಅವ್ರ ಫಾರ್ಮ್ ತುಂಬೋದು, ಅವ್ರು ಜೆರಾಕ್ಸ್ ಮಾಡ್ಲಿಕ್ಕೆ ಹಚ್ಚೋದು, ಇಲ್ಲ ಅಂದ್ರೆ ಟೀ ತಂದು ಕೊಡೋದು, ಬರೀ ಇದೇ ಕೆಲಸಕ್ಕೆ.
ಅದಕ್ಕೆ ಅದಕ್ಕೆ ಅದು ಆಗು ಈಗ ಮೀಟಿಂಗ್ ಮಾಡ್ತಾ ಇದಾರೆ. ಈಗ ಅವರು S P D C meeting ಮಾಡ್ತಾ ಇದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಅವತ್ತು ದಿವಸ ಅವ್ರು ಎಲ್ಲರಿಗೂ ಕೂಡ ಸೂಚನೆ ಕೊಡ್ತದೆ. ಅಷ್ಟೇ ಅಲ್ಲ, ಇವತ್ತು ದಿವಸ ಅವರು ಮಾಧ್ಯಮಕ್ಕೆ ಹೇಳಂತ ಹೇಳಿದ್ರೆ ಅವತ್ತು ನೀವೇ ಕೇಳ್ಬಿಟ್ರಿ, ನಿಮಗೆ ಹೇಳ್ತಾ ಇದ್ದೀನಿ ಈಗ.
ಸರಿ ಸರ್.
ಇವತ್ತು ಮಾಧ್ಯಮ ಕೂಡ ಹೇಳ್ಬಿಡ್ರಿ, ಅಂದ್ರೆ ಅವ್ರ ಜವಾಬ್ದಾರಿ. ಜನ ಏನಾಗ್ಬಿಡ್ತದೆ, ಪಾಪ ಪೊಲೀಸರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಒಳ್ಳೆ ಒಳ್ಳೆ ಪೊಲೀಸ್ ಅಧಿಕಾರಿ ನಾವು ಅವ್ರಿಗೆ ಸಿಬ್ಬಂದಿಯವರು ಮತ್ತು ನಮ್ಮ ಎಸ್ ಪಿ ಅವರು ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಮನಗೂಳಿ ಕೇಸ್ನಲ್ಲಿ ಕೂಡ ಬಹುತೇಕ ಐತಿಹಾಸಿಕ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನೂ ಕೂಡ ಇವತ್ತು ದಿವಸ ಭಾಗಶಃ ಇವತ್ತು ಕೆಲಸ ಆಗಿದೆ, ನೋಡಿದ್ರು ಕೂಡ ಮಾಡ್ತಾರೆ ಅನ್ನೋ ಒಂದು ಸಂಪೂರ್ಣ ವಿಶ್ವಾಸ ಇದೆ. ಆ ಒಂದು ಸಮರ್ಥ್ಯ ನಮ್ಮ ಎಸ್ ಪಿ ಅವ್ರಿಗಾಗಲಿ ನಮ್ಮ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಿದೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇನೆ. ಎರಡು ಆದಮೇಲೆ ಅವ್ರಿಗೊಂದು ಒಳ್ಳೆ ಕಾರ್ಯಕ್ರಮ ಕೂಡ ಮಾಡಿ ಇದು ಮಾಡ್ತೀವಿ. ಅದು ಇದು ನಿಲ್ಲಿಗೆ ನಿಲ್ಬೇಕೀಗ. ನಾವು ಮಾಡೋದು ಮಾಡ್ತೀವಿ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ನಾವು ನಿರ್ಲಕ್ಷ್ಯ ಮಾಡ್ತೀವಿ, ನೀ ಎಸ್ ಪಿ ನಾವು ದರೋಡೆ ಆಗ್ತದೆ, ನೀ ಎಸ್ ಪಿ ಅವ್ರು ಬರ್ರಿ ಅಂತಂತಂದು ಅದು ಉಪಯೋಗ ಆಗೋದಿಲ್ಲ. ಅದು ಬ್ಯಾಂಕ್ನವ್ರು ಜವಾಬ್ದಾರಿ ತಗೊಳ್ಬೇಕು.
ಬ್ಯಾಂಕ್ನವರೇ ಜವಾಬ್ದಾರಿ ತಗೋಬೇಕು ಸರ್.
ಇಷ್ಟು ದೊಡ್ಡ ಅಮೌಂಟ್ ಇದೆ, ಮತ್ತೆ ಯಾಕೆ ಯಾಕೆ ಬ್ಯಾಂಕ್ ನಡೆಸ್ತೀರಿ?
ಸರ್ ಈಗ
ಜನರ ಹಣವನ್ನು ನೀವು ಸುರಕ್ಷಿತವಾಗಿ ಇಟ್ಕೊಳ್ಳೋಕೆ ನಿಮ್ಗೆ ಸರಿ ಸಾಧ್ಯ ಅಂದ್ರೆ ಬ್ಯಾಂಕ್ ಬಂದ್ ಮಾಡಿರೋದನ್ನು ಬೇಕಾಗಿಲ್ಲ ಬ್ಯಾಂಕ್ಗಳು.
ಸರ್ ಈಗ
ಸಿಬ್ಬಂದಿಗಳೇ ಅದರಲ್ಲಿ ಇನ್ವಾಲ್ವ್ಮೆಂಟ್ ಸರ್. ಅಲ್ಲಿ ಅಧಿಕಾರಿಗಳೇ ಇಂಥವೆಲ್ಲ.
ಅದು ಗೊತ್ತಿದೆ, ಅದೆಲ್ಲ ಅದ ನೋಡಿ. ಇದೀಗ ಇದೆಲ್ಲ ಯಾರು ತಪ್ಪಿಸ್ತಿರ್ತಾರ ಇಂಥವ್ರು ಇರ್ತಾರೆ, ನೂರು ಮಂದಿಯಾಗ ಒಬ್ಬೊಬ್ಬರು ಇಂಥ ಇಂಥ ಜನ ಇರ್ತಾರೆ.
ಸರ್ ತನಿ
ಈಗ ಅದೆಲ್ಲನೂ ಕೂಡ ಕ್ರಮ ಆಗ್ತಾ ಇದೆ.
ಸರ್ ತನಿಖೆಗೆ ಏನು ವೆಚ್ಚ ಆಗುತ್ತಲ್ಲ, ಪೊಲೀಸ್ ಇಲಾಖೆ ಈಗ ತನಿಖೆ ಮಾಡಬೇಕು, ಯಾಕಂದ್ರೆ ಅಂತಾರಾಜ್ಯದ ಕಾರಣಕ್ಕಾಗಿ ಮಹಾರಾಷ್ಟ್ರ ಹೋಗೋದು. ಈ ಒಂದು ಈ ಅವ್ರ ಶಿಕ್ಷೆಯಾಗಿ ಏನಾದರೂ ಬ್ಯಾಂಕ್ನವ್ರಿಗೆ ಆ ಭರಿಸುವಂಥ ಪ್ರಶ್ನೆ ಏನು ಸಂಪೂರ್ಣ ಅವ್ರು
Sri Lanka
ಮಾಡ್ಸೋದು. ಈಗ ನಾಳೆ ಅದನ್ನು ಕೂಡ ನೀವು ಒಳ್ಳೆ ಸಜೆಷನ್ ಕೊಟ್ಟಿದ್ದೀರಿ. ಅದನ್ನ ಅವ್ರ ಮ್ಯಾಗೆ ಈ ಎಲ್ಲ ಖರ್ಚುಗಳು ವೆಚ್ಚಗಳು ಏನಾಗ್ತಾವೆ ಇವತ್ತು ದಿವಸ ಎಲ್ಲನೂ ಅದನ್ನ ಬ್ಯಾಂಕ್ನವ್ರಿಗೆ ವಿತ್ ಪೆನಾಲ್ಟಿ ಆಗ್ಬೇಕು, ಅವ್ರ ಮ್ಯಾಗ ಆಕ್ಷನು ಆಗ್ಬೇಕು.
ಹಾಂ
ಬರೇ ನಿರ್ ಬರೇ ಅವ್ರ ಮೇಲೆ ನೀವು ಖರ್ಚಾಗಿದ್ದು ವೆಚ್ಚ ವೆಚ್ಚ ಕೊಟ್ರಿ ಅಂತಂದ್ರೆ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು ಇವತ್ತು ದಿವಸ.
ಹಾಂ
ಯಾರು ಮ್ಯಾನೇಜರ್ ಇದಾರಲ್ಲ, manager should be hold responsible. Highest ಯಾರು ಇದಾರ ಬ್ಯಾಂಕ್ನಲ್ಲಿ ಅವ್ರು ರೆಸ್ಪಾನ್ಸಿಬಲ್ ಆಗ್ಬೇಕು. ಅವ್ರ ಕೇಂದ್ರ ಕಚೇರಿನೂ ಕೂಡ, ರೀಜನಲ್ ಆಫೀಸು ಕೇಂದ್ರ ಕಚೇರಿ, ಆ ಬ್ಯಾಂಕರ್ಸ್ಗೆ ಇವತ್ತೊಂದು ದಿವಸ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಇವತ್ತೊಂದು ದಿವಸ ನಿಮ್ಮ ಮೇಲೆ ನಾವು ಕೇಸನ್ನು ಬುಕ್ ಮಾಡ್ತೀವಿ.
S B S B I ಬ್ಯಾಂಕ್ಗಳಲ್ಲೇ ಜಾಸ್ತಿ ನಿರ್ಲಕ್ಷ್ಯ ಇರೋದು, ಗ್ರಾಹಕರಿಗೆ ಸರಿಯಾದ ಸವಲತ್ತು.
nationalise nationalise bank, specially nationalise bank.
ಯಾವುದೇ ಬ್ಯಾಂಕ್ ಇರಲಿ, ನಾನು S B I S B I ಹೇಳಕ್ ಹೋಗೋದಿಲ್ಲ. ಯಾರು ನಿರ್ಲಕ್ಷ್ಯ ಮಾಡ್ತಾರೆ ಅದು ಯಾವ ಎಸ್ ಬಿ ಐ ಇರಲಿ, ಬರೋಡಾ ಇರಲಿ, ಮತ್ತೊಂದು ಇರಲಿ, ಯಾವುದೇ ಬ್ಯಾಂಕ್ ಇರಲಿ, ಇವತ್ತು ಅದು ನಿರ್ದಾಕ್ಷಿಣ್ಯವಾಗಿದ್ರೆ ಮಾಡುವಂಥದ್ದು ಮಾಡ್ತೀವಿ.
ಎಸ್.
ಸರ್, ಈಗ Supreme sir supreme ಕೋರ್ಟ್ನಲ್ಲಿ ಸರ್ ಇವತ್ತು ಬಾಂಡ್ ಮುಸ್ತಕರು ಏನು ವಿರೋಧಿಸಿ ಅವರು ದಸರಾ ಉದ್ಘಾಟನೆ, ಅದರ ಅರ್ಜಿ
Thank you.
ಅದು ಅರ್ಜಿ ವಜಾ ಆಗಿದೆ ಸುಪ್ರೀಂ ಕೋರ್ಟಲ್ಲಿ.
ವಜಾ ವಜಾ ಆಗಿದೆ ಸರ್.
ಸ್ವಾಭಾವಿಕ ಏನು ಸುಪ್ರೀಂ ಕೋರ್ಟ್ ಹೋಗುವಂಥದ್ದು ಏನದ
ಅಂದ್ರೆ ಸರ್ಕಾರ ನಡೆಗೆ ಪರ ಬಂದಿದೆ ಸರ್, ಸರ್ಕಾರದ ಎತ್ತಿದೆ
ಇದ್ರಾಗ ಏನು ಕೇಳೋ ಪ್ರಶ್ನೆ ಇದೆಯಾ? ಅದು ದಸರಾ ಇದು ಕಾಚಡ, ಒಬ್ಬರು ಬುಕ್ಕರ್ ಪ್ರಶಸ್ತಿ ವಿಜೇತೆಗಳು, ಅವಳಿಗೆ ಹೋಗಿ ನೀವು ಸುಮ್ಮನೆ ಈ ಧರ್ಮದ ಮ್ಯಾಗ ಇವರೆಲ್ಲ ಟಿಪ್ಪು ಸುಲ್ತಾನ್ದ ಆಚರಣೆ ಮಾಡಕ್ ಹೋದಾಗ ಡ್ರೆಸ್ಗಳು ಹಾಕೊಂಡಾಗ ಯತ್ನಾಳ್ ಅವರು, ಜಗದೀಶ್ ಶೆಟ್ಟರ್ ಅವರು ಎಲ್ಲರೂ ಬಿರಿಯಾನಿ ತಿನ್ನಕ್ ಹೋದಾಗ ನಡೀತಿತ್ತು.
ಸರ್, ಆದ್ರೆ
ಸುಮ್ಮನೆ ಯಾಕೆ ಮಾತಾಡ್ತೀರಿ ಇದನ್ನ?
ಸರ್. ವಜಾ ವಜಾ ಮಾಡಿದ್ರೆ
ಎಲ್ಲ ನೋಡಿ, ಎಲ್ಲಾರು ಎಲ್ಲಾರು ನೋಡಿದೀವಿ. ಅಶೋಕ್ ಅವರು ಟೊಪಿಗೆ ಹಾಕೊಂಡು ನೋಡಿದೀವಿ, ಜಗದೀಶ್ ಶೆಟ್ಟರ್ ನೋಡಿದೀವಿ, ನಿಮ್ಮ ಯತ್ನಾಳ್ ಅವ್ರದ್ದು ನೋಡಿದೀವಿ,
ಸರ್ ಹಿಂದೆ ನಿಸಾರ್ ಅಹಮದ್
ಎಲ್ಲ ಎಲ್ಲ ಎಲ್ಲಾರ್ದು ನೋಡಿದೀವಿ ಬಿಡ್ರಿ. ಈಗ ಸುಮ್ಮನೆ ಅದನ್ನ ಈಗ ಭಾನು ಮುಸ್ತಾಕ್ ಅನ್ನೋ ರಾಜಕಾರಣ ಮಾಡಕ್ ಹೊಂಟಿದ್ರಿ.
ಹಿಂದೆ ನಿಸಾರ್ ಅಹಮದ್ ಅವರು
ಅದ ಪ್ರತಾಪ್ ಸಿಂಹ ಅವರು ಅರ್ಜಿ ಸಲ್ಲಿಸಿ ಸರ್, ಅದು ವಜಾ ಆಗಿದೆ ಸರ್.
ಅಲ್ಲ ಸರ್
ಅಲ್ಲ ಪ್ರತಾಪ್ ಸಿಂಹ ಹೇಳ್ತೀನಿ, ಇವರೆಲ್ಲರೂ ಹಾಕೊಂಡಾದವ್ರೆ, ಎಲ್ಲ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದವ್ರೆ ಇವರು.
ಸರ್ಕಾರದ ಹೆಸರು
ಏನ ಸುಮ್ಮನೆ ಈಗ ಬಂದು ಈಗ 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 ಇದನ್ನೆಲ್ಲ ಮತಗಳ ಆಶಯ ಸರ ವಿಭಜನೆ ಮಾಡ್ತಾ ಇದಾರೆ ಇವರು ಎಲ್ಲಾನು.
ಸರ್ ನಿಸಾರ್ ಅಹಮದ್ ಅವ್ರು ಮಾಡುವಾಗ ಯಾವುದೇ ಅಲ್ಲ ಸರ್, ನಿಸಾರ್ ಅಹಮದ್ ಅವ್ರು ಮಾಡುವಾಗ ಯಾರು ವಿರೋಧ ಮಾಡಿಲ್ಲ ಸರ್. ಆದ್ರೆ ಇವರು ಭುವನೇಶ್ವರ ಅವಮಾನ ಮಾಡಿದ್ರು ಅನ್ನೋದು ಹಾಗಾಗಿ ಆ ಹೇಳಿಕೆಗಳು ಇದನ್ನಾಗಿವೆ ಸರ್, ಆಕ್ರೋಶಕ್ಕೆ ಕಾರಣ ಆಗಿವೆ.
ನೋಡಿ, ಅವರು ಒಂದ್ ಹೇಳ್ತೀನಿ, ನಾನು ಒಂದ್ ಹೇಳ್ತೀನಿ, ನಾನು ನಾನು ಕೇಳಿ ಭುವನೇಶ್ವರಿಗೆ ಅವ್ರು ಏನಾಗ್ತದೆ ಸರ್, ಚಾಮುಂಡೇಶ್ವರಿ ತಾಯಿ ನನ್ನ ಕರ್ಸ್ಕೊಂಡಿದ್ದಾಳೆ ಅಂತಂದ್ರೆ
ಅದು ಆಮೇಲೆ ಸರ್, ಈಗ ಸರ್ ಎಲ್ಲ ಆದ್ಮೇಲೆ ವಿವಾದ ಶುರು ಆದ್ಮೇಲೆ
ಬಿಡಿ, ಮೊದಲೇ ಹೇಳಿದಾರೆ ಅವರು, ಮೊದಲೇ ಇಲ್ಲ, ಚಾಮುಂಡೇಶ್ವರಿ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅಂದ್ರೆ ಏನು? ಚಾಮುಂಡೇಶ್ವರಿ ತಾಯಿ ಅಂತಂದ್ರೆ ಇದಕ್ಕಿಂತ ಚಿಹ್ನೆ ಬೇಕು ನಿಮಗೆ? ಆಮೇಲೆ ಮುಸ್ಲಿಂ ಸಮುದಾಯ ಸಮುದಾಯದಲ್ಲಿ ಅವ್ರದ್ದು ಒಂದು ಪದ್ಧತಿ ಇದೆ. ನಾವು ಹಣೆ ಮೇಲೆ ಕುಂಕ ಹಾಕತ್ತೀವಿ, ನಾವು ಕುಂಕ ಹಾಕ್ಬಿಟ್ಟಾಗ ಈಗೂ ಕೂಡ ನಾವು ಊರಾಗ ನೋಡ್ತಿರಲ್ಲ ಎಲ್ಲರೂ ಕೊರಳಿಗೆ ಹಚ್ಕೋತಾರೆ. ನಾವು ಕುಂಕ ಕೊಟ್ಟರೆ ಇಲ್ಲ ಕೊಳ್ಳಿಗೆ ಹಚ್ಕೋತಾರೆ. ಏನದು ತಪ್ಪದ್ರಲ್ಲಿ?
ಅಲ್ಲ, ಮೂರ್ತಿ ಆರಾಧನೆ ಮೂರ್ತಿ ಆರಾಧನೆ ಮಾಡುವಂತ ಮೂರ್ತಿ ಆರಾಧನೆ ಇಲ್ಲ ಸರ್ ಅಲ್ಲಿ ಆರಾಮಿದೆ ಇಸ್ಲಾಂ.
ಅವರೊಂದು ಧಾರ್ಮಿಕ ಆಚರಣೆಗಳು. ಏನ್ರಿ ಎಲ್ಲಿ ನಮ್ಮದು ಲಿಂಗಾಯತರಲ್ಲೂ ಅದು ಇಷ್ಟಲಿಂಗ.
Sir sir sir
sir sir ಈಗ
Yes sir, yes sir.
sir Yatnal ಅವರು ಸರ್ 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 ಯತ್ನಾಳ್ ಅವರು ದಲಿತ ಮಹಿಳೆ ಕುರಿತಾಗಿ ಹೇಳಿ,
ಬೆಂಗಳೂರಿನ ಸರ್ ಬೆಂಗಳೂರಿನ ಕಂಪನಿಗಳು ಹೋಗ್ತಾ ಇದೆ ಬೇರೆ ಕಡೆ ಅಂತ ಹೇಳಿ ಸರ್.
ಹಾ,
ಯತ್ನಾಳ್ ಅವರು ದಲಿತ ಮಹಿಳೆ ಬಗ್ಗೆ ಹೇಳಿದ್ದೆ ಹೇಳಿಕೆ.
ಏನ್ ಹೇಳಿದಾರ? ಏನ್ ನಂಗೆ ಗೊತ್ತಿಲ್ಲ.
ಎಡಿಟ್.
ಎಡಿಟ್ ಎಡಿಟ್ ಅಂತ ಹೇಳ್ತಾರೆ ಸರ್.
ಆ
ಸರ್ ಈಗ ಸರ್ ಈಗ ಸರ್
ಎಡಿಟ್ ಎಡಿಟ್ ಅಂತ ಹೇಳ್ತಾರೆ.
ಅವ್ರು ಏನಾದ್ರು ತಪ್ಪು, ಯಾರೇ ಇರಲಿ, ಯತ್ನಾಳವ್ರು ಇರಲಿ, ಎಮ್ ಬಿ ಪಾಟೀಲ್ ಇರಲಿ, ಯಾರೇ ಇರಲಿ, ಯಾರೋ ತಪ್ಪು ಮಾತಾಡಿದರೆ, ಅದು ತಪ್ಪಾದ ಹೇಳಿಕೆ ಕೊಟ್ಟಿದ್ರೆ ಅದು ತಪ್ಪದು.
ಕೋರ್ಟಲ್ಲಿ ಸಹ ಅದು
ಮಾಡಿರ್ಲಿಕ್ಕೆ ನನ್ಗೆ ಗೊತ್ತಿಲ್ಲ, ನನಗೆ ವಿಷಯ ಗೊತ್ತಿಲ್ಲ, ನಾನು ಕಾಮೆಂಟ್ ಮಾಡೋದು ಸರಿಯಲ್ಲ ಅದು.
ಸರ್ ಕೈಗಾರಿಕೆಗಳು ಬೆಂಗಳೂರಿಂದ ಬೇರೆ ಕಡೆ ಹೋಗ್ತಾ ಇದ್ದಾವೆ ಅಂತೇಳಿ
ಹಾಂ, ಯಾರು
ಯಾವ್ದು ಕಬ್ಬಿಣಿ ಗುಂಡಿ ಗುಂಡಿ
ಡಿ ಕೆ ಶಿವಕುಮಾರ್ ಏನಾದ್ರು ಹೋಗಿ ಹೋಗಿದ್ರು ಹೋಗ್ಲಿ ಅಂತೇಳಿ ಬೇಜಾರು.
ಅದು ಸುಮ್ಮನೆ ನೋಡಿ ಇದನ್ನ ಅವ್ನು ಅವನು ಪಾಪ ನಂದು ಅದೊಂದು ಕಂಪನಿ, ಅವ್ನು ಸುಮ್ಮನೆ ಅವನು ಸ್ವಲ್ಪ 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 ಮನ್ಸಿಗೆ ಬೇಜಾರಾಗಿ ಮಾಡಿದ. ನಾವು ಎಲ್ಲ ಪೋಟ್ ಅದು ಓ ಆರ್ ಆರ್ನಾಗ ಬೆಂಗಳೂರು ಅಂತೂ ಜಾಗತಿಕ ನಗರ.
ಅಲ್ಲ ಸರ್, ಗುಂಡಿಗಳು ಸರ್.
ಅರ್ಧ ಅರ್ಧ ಜನ ಹೇಳ್ತೀನಿ, ಅರ್ಧ ಜನ ಕರ್ನಾಟಕದವರು, ನಮ್ಮ ರಾಜ್ಯದವರು, ಬೆಂಗಳೂರಿನವರು. ಅರ್ಧ ಜನ ವಿವಿಧ ರಾಜ್ಯಗಳಿಂದ ಬಂದು ಅಲ್ಲಿ ನೆಲೆಸಿದಂಥವ್ರು, ವಿವಿಧ ದೇಶಗಳು ಬಂದಂತ ನೆಲೆಸಿದವರು. ಮುಂಬೈನಲ್ಲಿ ಐವತ್ತು ಲಕ್ಷ ಕಾರ್ ಅದಾವ, ಡೆಲ್ಲಿಯಾಗ ಐವತ್ತು ಲಕ್ಷ ಕಾರ್ ಅದಾವ, ಬೆಂಗಳೂರಾಗ ಎಷ್ಟು ಗೊತ್ತಾ ನಿಮಗೆ? ಒಂದು ಕೋಟಿ ಅದಾವ. ಇವೆರಡು ಕೂಡಿ ಎಷ್ಟದಲ್ಲ ಅಷ್ಟೊಂದು ಕೋಟಿ ಅದಾವ. ಯಾಕಂದ್ರೆ ಇಲ್ಲಿ ಶಕ್ತಿ, ಯಾರೋ ಪಾಪ ಬಿಹಾರ್ ಇರ್ಬೋದು, ಯು ಪಿ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ತಮಿಳ್ನಾಡು ಇರ್ಬೋದು, ಮತ್ತೊಂದು ಗುಜರಾತ್ ಇರ್ಬೋದು, ಅವು ಮಕ್ಕಳೆಲ್ಲ ಬರ್ತಾರೆ. ಗಂಡ ಹೆಂಡತಿ ಸಾಫ್ಟ್ವೇರ್ ಇಂಜಿನಿಯರು, ಒಂದು ಕಾರ್ ತೊಗೋತಾರೆ, ಒಂದು ಅಪಾರ್ಟ್ಮೆಂಟ್ ತೊಗೋತಾರೆ, ಎರಡು ಬೆಡ್ರೂಮ್ ಅಪಾರ್ಟ್ಮೆಂಟ್ ತೊಗೋತಾರೆ, ತಮ್ಮ ಪಗಾರ್ನಾಗ ಇ ಎಮ್ I ಏನಂತಾರಲ್ಲ ಕಂತು ಕಟ್ತಾರೆ, ಒಂದು ಕಾರ್ ತೊಗೊಂಡು ಮಾಡ್ತಾರೆ ಪಾಪ ಅವ್ರು ನಮ್ಮ ಮಕ್ಕಳೆಲ್ಲ. ಆದರೆ ಒಳಗೆ ಬರೋರು ನೂರು ಜನ ನಮ್ಮ ಒಳಗೆ ಬಂದ್ರೆ ನಮ್ಮಿಂದ ನಮ್ಮವ್ರು ಎಲ್ಲಿ ಹೋಗ್ತಾರೆ ಬೇರೆ? ನಮ್ಮವ್ರು ಯಾರು ಗುಜರಾತ್ಗೆ ಹೋಗ್ತಾರ ಕೆಲ್ಸಕ್ಕೆ, ನಮ್ಮವ್ರು ಯಾರು ರಾಜಸ್ಥಾನಕ್ಕೆ ಹೋಗ್ತಾರ, ಯು ಪಿಗೆ ಹೋಗ್ತಾರ, ಬಿಹಾರ್ಗೆ ಹೋಗ್ತಾರ. ನಮ್ಮವ್ರು ಬಾರ ಒಂದು ಐದು ಪರ್ಸೆಂಟ್ ಎಲ್ಲರೂ ಭಾಳ ಹೈದರಾಬಾದ್ಗೆ ಹೋಗ್ಬೋದು, ಒಂದು ಐದು ಪರ್ಸೆಂಟ್ ತಮಿಳ್ನಾಡಿಗೆ ಹೋಗ್ಬೋದು. ಬಿಟ್ಟರೆ ತೊಂಬತ್ತೈದು ಅಲ್ಲಿಂದ ಬರ್ತಾರೆ, ತೊಂಬತ್ತು ತಮಿಳ್ನಾಡು ಆಂಧ್ರ ಪ್ರದೇಶದಿಂದ, ಒಂದು ಮಹಾರಾಷ್ಟ್ರದಿಂದ ಒಂದು ಐದು ಪರ್ಸೆಂಟ್ ನಮ್ಮವ್ರು ಮಹಾರಾಷ್ಟ್ರದಿಂದ ಹೋಗ್ಬೋದು. ಹಿಂಗಾಗಿ ಆ ಒತ್ತಡ ಇದ್ದೇ ಇರ್ತದೆ. ನಾ ಲಂಡನ್ದಾಗ ಹೋಗಿದ್ನಾಗ ಎರಡೂವರೆ ಮೈ ಒಂದು ಎರಡು ಎರಡು ಮೈಲ್ ಎರಡು ಮೈಲ್ಗೆ ಎರಡೂವರೆ ತಾಸು ಬೇಕಾಯ್ತು ಪ್ರತಿ ದಿವಸ. ಸ್ಯಾನ್ ಫ್ರಾನ್ಸಿಸ್ಕೋದಾಗ Silicon Valley of America, Priyank Khan Kharge ಅವ್ರಿಗೆ ನಮಗೆ ಕನ್ಸೂಲ್ ಜನರಲ್ ಊಟಕ್ಕೆ ಕರೆದಿದ್ರು. ಪ್ರಿಯಾಂಕ್ ಖರ್ಗೆ ಅವ್ರ ಟ್ರಾಫಿಕ್ನಾಗ ಎಷ್ಟು ತಾಸು ಸಿಗಬೇಕು? ನಾವು ಊಟ ಮಾಡಿ ಡೆಸರ್ಟ್ ತಿಂದು ಹೊಂಟಿದ್ದೆವು, ಅವಾಗ ಅವ್ರು ಬಂದರು ಎರಡೂವರೆ ತಾಸು. ಎಲ್ಲ ಇದ್ರದ್ದು ಜಪಾನ್ನಾಗ ಮೊನ್ನೆ ಹೋದಾಗಿದ್ದಾವೆ. ಹೀಗಾಗಿ ಸ್ವಲ್ಪ ಎಲ್ಲ ಇರ್ತದೆ. ಇದರ ಅರ್ಥ ನಾವು ನುಣುಚಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇಲ್ಲ. ಈಗಾಗಲೇ ಟನಲ್ ವರ್ಕ್ ಇವತ್ತು ದಿವಸ ಟೆಂಡರ್ ಆಗಿದೆ, ಇವತ್ತು ಫ್ಲೈಓವರ್ಸ್ ಇವತ್ತು ದಿವಸ ಟೆಂಡರ್ ಆಗಿದೆ, ಮೆಟ್ರೋ ಇವತ್ತು ದಿವಸ ಇದು ಆಗ್ತಾ ಇದೆ. ಈ ಒತ್ತಡದ ಮಧ್ಯೆನೂ ಕೂಡ ನಮ್ಮ ಸರ್ಕಾರ ಇವತ್ತು ದಿವಸ ಇದು ಮಾಡ್ತಾ ಇದೆ. ಮತ್ತು ಇದ್ರಾಗ ಬಹುಶಃ ಲೋಡ್ ಏನದಂದ್ರೆ ಹಿಂದಿನ ಸರ್ಕಾರದ ನಮ್ಮ ಮೇಲೆ ಬರ್ತದೆ, ಅದನ್ನ ಹೇಳೋಂಗಿಲ್ಲ ನಾನು.
ಬಾಕಿ
ಆದ್ರೆ ಡಿ ಕೆ
ಆ
ಬಾಕಿ ಉಳಿಸಿದ್ದು
ಶಿವಕುಮಾರ್ ಸರ್ ಆದ್ರೆ ಡಿ ಕೆ ಶಿವಕುಮಾರ್ ಏನೋ ಹೋಗೋರು ಹೋದ್ರು ಹೋಗ್ಲಿ ಅಂತ ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ.
ಬಾಕಿ ಉಳಿಸಿ ಹಂಗಲ್ಲ, ಈ ರೀತಿ ಇದು ಮಾಡೋದು ಸರಿಯಲ್ಲ. ಕೆಲವರು ನೋಡಿ ಇದ್ದಿದ್ದೇ ಎಲ್ಲನೂ ಕೂಡ ಪಡ್ಕೊಂಡು ನಮ್ಮ ರಾಜ್ಯವನ್ನೇ ಟೀಕೆ ಮಾಡ್ತಾರೆ. ಈ ತಮಿಳ್ನಾಡುದಾಗ ಮತ್ತು ಚೆನ್ನೈ ಸಿಟಿ ನೀರಾಗ ಮುಳುಗಿದ್ ನೋಡಿಲ್ಲ ಎಷ್ಟು ಸಲ ನೀವು?
ನೋವಿಲ್ಲ.
ಹೈದರಾಬಾದ್ನ ಟ್ರಾಫಿಕ್
ಸ್ವಲ್ಪ ಮಳೆ
ಮುಳುಗ್ತದ. ನಮ್ಮವ್ರಿಗೆ ನಮ್ಮ ನಮ್ಮನ್ನೇ ನಮ್ಮ ರಾಜ್ಯವನ್ನೇ ನಮ್ಮನ್ನು ಟೀಕೆ ಮಾಡಿದ್ ಏನು ಬರ್ತದೆ ನಿಮಗೆ? ಭಾಳ ಜನ ಅದಾರ ಅಂತವ್ರು.
ಸರ್, ಬೆಳ್ಳುಬ್ಬಿಯವರು ಐವತ್ತು ಲಕ್ಷ ಸರ್,
ಅದಕ್ಕೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಉತ್ತರ ಕೊಡ್ತಿರ್ತಾರೆ ಅವಾಗ ಅವಾಗ.
Okay sir, okay.
ಬೆಳ್ಳುಬ್ಬಿಯವರು ಐವತ್ತು ಲಕ್ಷ ರೂಪಾಯಿ
ಪರಿಹಾರ
ಬಳ್ಳುಬ್ಬಿ ಅವರೇ ಇಪ್ಪತ್ನಾಲ್ಕು ಲಕ್ಷ ಕೊಟ್ಟಿದ್ರಿ. ನಾನೇ ಹೋಗಿ ಮೌನ ಮಾಡಿದ್ನ ಅವತ್ತು.
ಬೊಮ್ಮಾಯಿ
ಎಲ್ಲಿ ಬೊಮ್ಮಾಯಿ ಇದ್ದಾಗ ಸನ್ಮಾನ್ಯ ಅಂದಿನ ನೀರಾವರಿ ಸಚಿವರು ಕಾರಜೋಳ ಅವರು ಆ ಗಲಗಲ ಫಂಕ್ಷನ್ನಾಗ ನಾನೇ ಅವರ ಉತ್ತರ ಕೊಟ್ಟವ.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಾಗ ಗಲಗಲಿ
ತೆಗೆದು ನೋಡಿ ವಿಡಿಯೋ
ಆಯ್ತು ಸರ್, ವೈರಲ್ ಆಗಿ.
ವಿಡಿಯೋ ಇರುತ್ತಲ್ಲ, ಏನದಂದ್ರೆ ಅದು ಏನು ಗೊತ್ತಾ, ಆರು ಲಕ್ಷ ಅಲ್ಲಿ ಗೈಡೆನ್ಸ್ ವ್ಯಾಲ್ಯೂ, ನಾಲ್ಕು ಪಟ್ಟು ಅಂದರೆ ಎಷ್ಟಾಗತ್ತಾ, ಟ್ವೆಂಟಿ ನೈನ್ ಇಪ್ಪತ್ನಾಲ್ಕು ಲಕ್ಷ ಆಗುತ್ತೆ.
ಲ್ಯಾಂಡ್ ವ್ಯಾಲ್ಯೂ ಟ್ವೆಂಟಿ ಫೋರ್
ಆ ಇಪ್ಪತ್ನಾಲ್ಕು ಲಕ್ಷ ಕನ್ಸೆಂಟ್ ಅಂತದ್ದು.
ಕನ್ಸೆಂಟ್.
ನಿಮಗೆ ಹಕ್ಕಲಿಂದ ಏನು ರೈಟ್ಲಿಂದ ನಿಮಗೇನು ಸಿಗ್ತಲ್ಲ ಅದನ್ನೇ ಕನ್ಸೆಂಟ್ ಮಾಡಿದ್ರು ಇವರು.
ಹ್ಞೂ
ನಾ ಬೊಮ್ಮಾಯಿಯವ್ರಿಗೆ ಹೇಳಿದೆ, ನಾನು ಗೊತ್ತಿಲ್ಲ ಅಂದರು, ಹಿಂಗೆ ಮಾಡಿದಾರ ಅಂದರು, ಇದು ತಪ್ಪಲ್ಲ ಇದು ಅಂದರು. ಅಲ್ಲೇ ಸ್ಟೇಜ್ ಮ್ಯಾಗ ನಾ ಹೇಳಿದೆ, ಏನು ಹೇಳಿದೆ ಸ್ಟೇಜ್ ಮ್ಯಾಗ, ನಿಮಗೇನು ಹಕ್ಕನಾಗ ಸಿಗುದೋ ಅದನ್ನೇ ಇವ್ರು ಕನ್ಸೆಂಟ್ ಮಾಡ್ಯಾರ.
ಹ್ಞೂ.
ಇಪ್ಪತ್ನಾಲ್ಕು ಲಕ್ಷ ಸಿಗೋತ್ತಿಗೆ ಮೂವತ್ತು ಲಕ್ಷ ಮಾಡಿದ್ರೆ ಅದು ಕನ್ಸೆಂಟ್ ಆಗ್ತಿತ್ತು, ಒಂದು ಐದಾರು ಲಕ್ಷ ಜಾಸ್ತಿ ಕೊಟ್ಟಿದ್ದು ಕನ್ಸೆಂಟ್ ಅಂತೀವಿ. ನಿಮಗೆ ಹಕ್ಕಲು ಸಿಗುವುದು ನೀವು ಕನ್ಸೆಂಟ್ ಅಂದ್ರೆ ಅದನ್ನೇ ಅದನ್ನೇ ನೀವು ಫ್ರೀಜ್ ಮಾಡಿ ಅದನ್ನೇ ಕ್ಯಾಪ್ ಮಾಡಿ. ಅವಾಗ ನಾ ಹೇಳಿದ್ದೆ, ಇದು ಇಪ್ಪತ್ನಾಲ್ಕು ಲಕ್ಷ ಯಾರು ಒಪ್ಕೊಳಕ್ಕೆ ಹೋಗ್ಬೇಡ್ರಿ, ಇದು ನಿಮ್ಮ ಒಪ್ಕೊಳ್ತಿಲ್ಲ ಬಿಡೋ ಜನ ಒಪ್ಕೊಳ್ತಿರ್ಲಿಲ್ಲ. ಇಪ್ಪತ್ನಾಲ್ಕು ಲಕ್ಷ ಅದು ನಿಮ್ಮ ಏನು ಹಕ್ಕು, ಅದು ಲ್ಯಾಂಡ್ ಅಕ್ವಿಷನ್ ಪ್ರಕಾರ ನಿಮ್ಮದು ಹಕ್ಕು ಪ್ರಕಾರ ನಿಮ್ಮ ಹಕ್ಕು, ಆ ಹಕ್ಕನ್ನು ಇರೋದು ಅದನ್ನ ಅದನ್ನ ಕನ್ಸೆಂಟ್ ಆಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ, ಅದು ಆಗ್ಲಾರ್ದಂತ ನಾ ಅವತ್ತೇ ಹೇಳಿದೆ. ನೀವು ಮಾಡಿದರೆ ಒಳ್ಳೆಯದು, ಮಾಡ್ಲಿಕ್ಕೆ ನಮ್ಮ ಮುಂದೆ ನಮ್ಮ ಸರ್ಕಾರ ಬರ್ತದೆ. ಒಬ್ಬ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಅವ್ರ ಮುಂದೆ ಎಲ್ಲರ ಮುಂದೆ ನನ್ನ ಮತಕ್ಷೇತ್ರ.